A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನ್ಯಾಯಾಧೀಶರಿಗೆ ಅಪಮಾನ ಮಾಡಿದಂತ ವಕೀಲನಿಗೆ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಅಪಮಾನ ಮಾಡಿದಂತ ಕಿಶೋರ್ ವಕೀಲನಿಗೆ, ಕಿಶೋರ್ ವಕೀಲನಿಗೆ, ನ್ಯಾಯಾಂಗ ನಿಂದನೆ ಮಾಡಿದಂತ ಕಿಶೋರ್ ವಕೀಲನಿಗೆ, ನ್ಯಾಯಾಂಗ ನಿಂದನೆ ಮಾಡಿದಂತ ಕಿಶೋರ್ ವಕೀಲನಿಗೆ
ಸಿಜೆಐ ಬಿ ಆರ್ ಗವಾಯಿ ಅವರಿಗೆ ಸಿಜೆಐ ಬಿ ಆರ್ ಗವಾಯಿ ಅವರಿಗೆ.
ಜಯವಾಗಲಿ. ಜಯವಾಗಲಿ.
ಸರ್ವೋಚ್ಚ ನ್ಯಾಯಾಲಯದಲ್ಲಿ ಘಟನೆಯ ಬಗ್ಗೆ ಮೊದಲಿಗೆ ಖಂಡಿಸ್ತೇವೆ. ಘಟನೆ ಆದದ್ದೇನೆಂದ್ರೆ, ವಕೀಲರು, ಒಬ್ಬ ಹಿರಿಯ ವಕೀಲರು, ಪ್ರಜ್ಞಾವಂತರು, ಕೋರ್ಟ್ ಕಲಾಪ ನಡೆದ ವೇಳೆಯಲ್ಲಿ, ಆರ್ಗ್ಯುಮೆಂಟ್ ನಡೆದ ವೇಳೆಯಲ್ಲಿ ಮೂರು ಮೂರು ಪೀಠದ ನ್ಯಾಯಾಧೀಶರು ಇದ್ದಾಗ, ತ್ರಿ ಸದಸ್ಯ ನ್ಯಾಯಾಧೀಶರಿದ್ದಾಗ ಅವರಿಗೆ ಒಂದು ಚಪ್ಪಲನ್ನು ತಗೊಂಡು, ಬೂಟ ಬೂಟನ್ನು ತಗೊಂಡು ಎಸೆದಿದ್ದಕ್ಕೆ ಅದು ನಮ್ಮ ಸಂವಿಧಾನ ಪೀಠಕ್ಕೆ ಮತ್ತು ಸರ್ವೋಚ್ಚ ಚೀಫ್ ಜಸ್ಟಿಸ್ ಅವರಿಗೆ ಮಾಡಿದ್ದಕ್ಕೆ ನಾವು ವಕೀಲರ ಇರಬಹುದು, ಅದ ವಕೀಲರ ಘನತೆಯನ್ನು ನಾವು ಅವರು ಹಿರಿಯ ವಕೀಲರು ತಿಳ್ಕೋಬೇಕು.
ತ್ರಿ ಸದಸ್ಯ.
ಅವ್ರು ಏನೇ ಒಂದು ನ್ಯಾಯಾಧೀಶರು ತಪ್ಪು ಮಾಡಿದ್ರೆ ಅದಕ್ಕೆ ಎಲ್ಲ ವಕೀಲರು ಕೂಡಿ ಅದನ್ನು ನ್ಯಾಯಾಧೀಶರಿಗೆ ಹಿಂಗೆ ಮಾಡಾತಿರ ಅಂತ ಹೇಳಿ ಅವರಿಗೆ ಮುತ್ತಿಗೆ ಹಾಕಿ ಹೇಳ್ಬೋದಾಗಿತ್ತು. ಅದು ತಮ್ಮ ವೈಯಕ್ತಿಕವಾಗಿ ಹಿಂಗೆ ಬೂಟನ್ನು ಎಸೆದಿದ್ದಕ್ಕೆ ಅದನ್ನು ನಾವೆಲ್ಲ ವಕೀಲರು ಮತ್ತು ಬಿಜಾಪುರ ಬಾರ್ ಅಸೋಸಿಯೇಷನ್ ವಕೀಲರು ಅದು ಖಂಡಿಸಿ ಅದರದ ಬಗ್ಗೆ ಅವರ ವಕೀಲರ ಮಾಡಿದ್ದಕ್ಕೆ ಅವ್ರನ್ನ ಸಸ್ಪೆನ್ಷನ್ ಮಾಡಿ ಅವರಿಗೆ ಮುಂದೆ ವಕಾಲತ್ತು ಮಾಡ್ದಂಗೆ ನೋಡ್ಕೋಬೇಕಂತೇಳಿ ನಾವು ಅದನ್ನು ವಕೀಲರ ಆಗಲಿ ಇತ್ತ ಈ ಸಾರ್ವಜನಿಕರಾದ್ರಟ್ಟೆ ವಕೀಲರಾದ್ರಟ್ಟೆ, ಯಾಕಂದ್ರೆ ಕಾನೂನನ್ನು ಕೈಗೆ ತಗೋಬಾರ್ದು. ಹಾಂ, ಅದಕ್ಕೆ ಕೋರ್ಟ್ ಕಲಾಪಿಂದ ಹೊರಗುಳಿದ ಇವತ್ತಿನ ದಿವಸ ನಮ್ಮ ಬಿಜಾಪುರ ವಕೀಲರ ಬಾರ್ ಅಸೋಸಿಯೇಷನಿಂದ ಖಂಡಿಸಿ ಡಿ ಸಿ ಅವರಿಗೆ ಒಂದು ಮನವಿಯನ್ನು ಕೊಟ್ಟು ನಾವು ಬಾರ್ ಅಸೋಸಿಯೇಷನ್ ವತಿಯಿಂದ ಬಿಜಾಪುರ ಮನವಿಯನ್ನು ಕೊಡಲಿಕ್ಕೆ ಬಂದಿದ್ದು. ನಾವು ಬಿಜಾಪುರ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರು ಡಿ ಜಿ ಬಿರಾದಾರ್.
ದಿನಾಂಕ ಆರನೇ ತಾರೀಕಿನಿಂದ ನಡೆದ ಘಟನೆಯನ್ನು ಖಂಡಿಸುತ್ತಾ ಬಿಜಾಪುರ ಜಿಲ್ಲೆಯ ನ್ಯಾಯವಾದಿಗಳ ಸಂಘದ ಎಲ್ಲ ಸೀನಿಯರ್ ಮತ್ತು ಜೂನಿಯರ್ ವಕೀಲರುಗಳು ಮೊನ್ನೆ ಘಟನೆಯನ್ನು ಖಂಡಿಸುವ ಸಲುವಾಗಿ ಹಾಗೂ ಒಬ್ಬ ವಕೀಲನಾಗಿ ಸುಮಾರು ಮೂವತ್ತೈದು ವರ್ಷಗಳ ಕಾಲ ವಕೀಲ ವೃತ್ತಿಯಲ್ಲಿ ಸೇವೆ ಸಲ್ಲಿಸಿ ನ್ಯಾಯದ ಕಲಾಪದ ಬಗ್ಗೆ ಎಲ್ಲ ವಿಷಯ ಗೊತ್ತಿದ್ದರೂ ಕೂಡ ಒಬ್ಬ ಮನುವಾದಿ ತನ್ನ ಬೇರೆ ಕೇಸ್ ಇದ್ದರೂ ಕೂಡ ಆ ಕೇಸ ಮಧ್ಯಪ್ರದೇಶದವರೊಬ್ಬರು ಪಿ ಎಲ್ ಹಾಕಿದ್ರು, ಅದನ್ನು ಅದನ್ನು ತನ್ನೇ ಮುತುವರ್ಜಿ ವಹಿಸಿಕೊಂಡು ಇವತ್ತು ಈ ನ್ಯಾಯಾಂಗದ ಉನ್ನತ ಉಚ್ಚ ನ್ಯಾಯಾಲಯದ ನ್ಯಾಯ ಕುರ್ಚಿಗೆ ಮತ್ತು ನ್ಯಾಯಾಧೀಶರಿಗೆ ಅವಮಾನ ಮಾಡುವಂಥ ಒಂದು ಕೃತ್ಯ ಮಾಡಿದ್ದಾನೆ. ಆ ಕೃತ್ಯವನ್ನು ಖಂಡಿಸುತ್ತಾ ನಮ್ಮ ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಪಟೇಲ್ ಸರು, ನಾವು ಹಾಗೂ ನಮ್ಮ ಅಧ್ಯಕ್ಷರು ಹಾಗೂ ಕುಲಕರ್ಣಿ ಸರು, ನಾರಾಯಣ್ ಸರು, ಹೀಗೆಲ್ಲ ಸೀನಿಯರ್ ಅಡ್ವೊಕೇಟ್ಗಳು ಎಲ್ಲರೂ ಸೇರಿ ಇವತ್ತು ಆ ವಕೀಲ ಮಾಡಿದಂಥ ಕೃತ್ಯವನ್ನು ಖಂಡಿಸುತ್ತಾ ಅವನನ್ನು ಕೂಡಲೇ ಈ ದೇಶದಿಂದ ಗಡಿಪಾರು ಮಾಡಬೇಕು, ಅವನ ಸನದ್ದನ್ನು ಶಾಶ್ವತವಾಗಿ ಕ್ಯಾನ್ಸಲ್ ಮಾಡ್ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಇವತ್ತು ಯಾವುದೇ ಈ ದೇಶದಲ್ಲಿ ಸಂವಿಧಾನ ವಿರುದ್ಧವಾಗಿ ಯಾರು ಜಡ್ಜ್ ಇರಲಿ ಅಥವಾ ವಕೀಲರಿರಲಿ, ಜನಸಾಮಾನ್ಯ ಇರಲಿ, ಅದನ್ನು ಯಾರು ತಪ್ಪು ಮಾಡ್ತಾರ ಅವ್ರನ್ನ ಖಂಡಿಸುತ್ತಾ ಮತ್ತು ವಕೀಲರ ಗೌರವ ಘನತೆಯನ್ನು ಹೆಚ್ಚಿಸುವುದು ನಮ್ಮೆಲ್ಲ ವಕೀಲರ ಕರ್ತವ್ಯ ಆಗಿರ್ತದೆ. ಅದಕ್ಕೆ ಅದನ್ನು ಅವ ಏನು ಮಾಡ್ಯಾನಲ್ಲ ಒಬ್ಬ ಕಿಶೋರ್ ಅನ್ನೋ ಒಬ್ಬ ವಕೀಲ, ಅವನ ಏಜಿಗನುಸಾರವಾಗಿ ಅವನ ವಯಸ್ಸು ಎಪ್ಪತ್ತೊಂದು ವರ್ಷದ ಮನುಷ್ಯ ಏನೋ ತಪ್ಪು ಮಾಡ್ಯಾನಂತ ಕ್ಷಮಾದಾನ ಮಾಡಿದಂಥ ಮಾನ್ಯ B I B R Gavai ಸಾಹೇಬರಿಗೆ ನಾವು ಮೊದಲ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ ವಕೀಲರ ಪರವಾಗಿ. ಯಾಕಂತ ಕೇಳಿದ್ರೆ ಇಂಥ ದೊಡ್ಡ ಗುಣ ಇಟ್ಕೊಂಡು ಇವತ್ತು ಅವ ವಕೀಲ ತಪ್ಪು ಮಾಡಿದ್ರು ಕೂಡ ಅವನು ಕ್ಷಮಿಸಿ ಅವನ ಕುಟುಂಬದ ಜೊತೆ ಅವನು ಇರಲಿ ಬಿಡ್ರಿ ಅಂತ ಹೇಳಿ ಒಂದು ಏನು ಆದೇಶ ಮಾಡಿದ್ದಾರಲ್ಲ, ಅದಕ್ಕೆ ನಾವು ಅದನ್ನು ಸೊಗಸ್ತೀವಿ. ಅವ ಮಾಡೋದಕ್ಕೆ ಕರ್ತವ್ಯ ಏನದಲ್ಲ ಅದನ್ನು ನಾವು ಖಂಡಿಸುತ್ತಾ ಇವತ್ತು ನಾವೆಲ್ಲ ನೆರೆದಂಥ ಎಲ್ಲ ವಕೀಲರು ನಮ್ಮ ಜಿಲ್ಲಾ ಮತ್ತು ಜೆ ಎಮ್ ಎಫ್ ಸಿ ಎಲ್ಲ ನ್ಯಾಯಾಲಯಗಳನ್ನು ಬಹಿಷ್ಕರಿಸಿ ಇವತ್ತು ನ್ಯಾಯಾಲಯಕ್ಕೆ ಆದ ಅವಮಾನವನ್ನು ಖಂಡಿಸುತ್ತಾ ನಾವು ಖಂಡನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಯವರ ಮುಖಾಂತರ ರಾಷ್ಟ್ರಪತಿಗಳ ಮನವಿ ಸಲ್ಲಿಸುವ ಸಲ್ಲಿಸುವ ಸಲುವಾಗಿ ಇಲ್ಲಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಸೇರಿದ್ದೀವಿ ಅಂತ ಹೇಳಿ ನಾನು ತಿಪ್ಪಣ್ಣ ದೊಡ್ಡಮನಿ, ಅಡ್ವೊಕೇಟ್, ವಿಜಯಪುರ.
ಈ ಕಳೆದ ಆರನೇ ತಾರೀಕಿನ ದಿವಸ ಈ ದೇಶದ ಮುಖ್ಯ ನ್ಯಾಯಮೂರ್ತಿಗಳು ತ್ರಿ ಸದಸ್ಯ ಪೀಠ ಪೀಠದಲ್ಲಿ ಒಂದು ಪ್ರಕರಣದಲ್ಲಿ ಕೇಳುವಾಗ ಒಬ್ಬ ಆ ಸುಪ್ರೀಂ ಕೋರ್ಟ್ನ ವಕೀಲರು ತಕ್ಷಣವೇ ಒಂದು ತಮ್ಮಲ್ಲಿ ಇದ್ದಂತಹ ಶೂವನ್ನ ಮುಖ್ಯ ನ್ಯಾಯಮೂರ್ತಿಗಳ ಕಡೆಗೆ ಎಸೆದು ಮಾಡಿದಂಥ ಒಂದು ದೊಡ್ಡ ಅಪಮಾನಕ್ಕೆ ಈ ದೇಶಾದ್ಯಂತ ಖಂಡನೆ ಮಾಡಲಾಗಿದೆ. ಅದರಂತೆ ಇವತ್ತಿನ ದಿವಸ ನಾವು ನಮ್ಮ ವಿಜಯಪುರ ಜಿಲ್ಲಾ ವಕೀಲರ ಸಂಘದಿಂದ ನಾವು ಕೂಡ ಆ ಘಟನೆಯನ್ನ ಖಂಡಿಸಿ ಇವತ್ತ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ನಾನು ಈ ಸಂದರ್ಭದಲ್ಲಿ ಹೇಳ ಬಯಸುವುದು ಏನಂತಂದ್ರೆ, ಈ ದೇಶಕ್ಕೆ ಅತಿ ಉನ್ನತವಾದಂಥ ಯಾವುದಾದ್ರೂ ಒಂದು ಸ್ಥಾನ ಅಂತಂದ್ರೆ ಅದು ಮುಖ್ಯ ನ್ಯಾಯಮೂರ್ತಿಗಳ ಸ್ಥಾನ. ಆ ಮುಖ್ಯ ನ್ಯಾಯಮೂರ್ತಿಗಳು ಆ ಸಂವಿಧಾನಬದ್ಧವಾದಂಥ ಆ ಕುರ್ಚಿಯಲ್ಲಿ ಕುಳಿತಿರ್ತಿದಾರ ಮತ್ತು ಅವರು ಮಾಡುವಂತ ಪ್ರತಿಯೊಂದು ಕಾರ್ಯಗಳು ಕೂಡ ಸಂವಿಧಾನಬದ್ಧವಾಗಿಯೇ ಇರುತ್ತವೆ ಅಂತ ಒಂದು ಪ್ರಿಸುಂಪ್ಷನ್ ಇದೆ. ನಾವು ಯಾವುದೇ ಪ್ರಕರಣಗಳನ್ನ ಅಲ್ಲಿ ಫೈಲ್ ಮಾಡ್ಬೋದು. ಅವರು ಕೇಳ್ತಾ ಇದ್ದಾರೆ, ಅವರು ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಆಗಾಗ ಇದರ ಅರ್ಥ ಇದು ಅಲ್ಲ ಅದು ತಪ್ಪು ಅಂತ, ಮತ್ತು ಅಷ್ಟೇ ಕೂಡ ಇದು ಸರಿ ಅಂತಾನೂ ಹೇಳಿಕ್ಕಾಗಲ್ಲ. ಅವರವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಆದರೆ ಒಂದು ವೇಳೆ ಹಂಗೆ ಏನಾದರೂ ಅಲ್ಪ ಸ್ವಲ್ಪ ಏನಾದರೂ ವ್ಯತ್ಯಾಸಗಳಾದರೆ ಪ್ರತಿಯೊಬ್ಬರಿಗೂ ಕೂಡ, ಬರೀ ನ್ಯಾಯಾಧೀಶರಿಗೆ ಮಾತ್ರ ಅಷ್ಟೇ ಅಲ್ಲ, ವಕೀಲರಿಗೂ ಕೂಡ ಆ ತಮ್ಮದೇ ಆದಂಥ ಒಂದು ಕಾನೂನು ಮಾರ್ಗಗಳಿವೆ ಆ ಕ್ರಮ ಕೈಗೊಳ್ಳಲು. ಆದರೆ ಯಾವ ವಕೀಲರಿಗಾಗ್ಲಿ ಅಥವಾ ನ್ಯಾಯಾಧೀಶರಿಗಾಗ್ಲಿ ಮತ್ತೊಬ್ಬರಿಗಾಗ್ಲಿ ಮುಗ್ಧಮರ್ಗಾಗ್ಲಿ ಕಾನೂನನ್ನ ಕೈಗೆತ್ತಿಕೊಳ್ಳುವ ಅಧಿಕಾರ ಯಾರಿಗೂ ಇಲ್ಲ. ಆದರೆ ಇವರು ಸುಪ್ರೀಂ ಕೋರ್ಟಿನ ಒಬ್ಬ ವಕೀಲರಾಗಿ ಮತ್ತೆ ಇಷ್ಟೊಂದು ಈ ದೇಶವನ್ನ ಕಾಣದಂತ ಕೇಳರಿಯದಂತ ಈ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆದಿದ್ದು ಇದು ಖಂಡನೀಯ ಮತ್ತು ಘೋರ ಅಪರಾಧ. ಅಪರಾಧ ಬರೀ ಆ ಒಂದು ವೈಯಕ್ತಿಕ ಅಲ್ಲ, ಇದು ಆ ಜುಡಿಷಿಯಲ್ ಸಿಸ್ಟಮ್ಗೆ ಮಾಡಿದಂಥ ದೊಡ್ಡ ಅಪಮಾನ ಮತ್ತು ಹಾಗೆ ಈ ಕಾನ್ಸ್ಟಿಟ್ಯೂಷನ್ಗೂ ಕೂಡ ಮಾಡಿದಂಥ ದೊಡ್ಡ ಅಪಮಾನ. ಈಗ ಈ ಒಂದು ಮಾಡಿದಂಥ ಕೃತ್ಯಗಳಿಗೆ ಜಗತ್ತಿನಲ್ಲಿ ಒಬ್ಬ ಸಣ್ಣ ಪುಟ್ಟ ಕಿತ್ತಾಡ್ಕೊಂಡ್ರು ಕೂಡ ಜಗಳ ಆಡಿದ್ರು ಕೂಡ ಸುಮಾರು ಕೇಸ್ಗಳಾಗ್ತಿರ್ತಾವೆ. ಆದ್ರೆ ದುರ್ದೈವಕ್ಕೆ ಏನಂತಂದ್ರೆ ಅವರು ಅರೆಸ್ಟ್ ಮಾಡಿದ್ರು ಮತ್ತೆ ಯಾವುದೇ ಪಿರಾಯಿದಾರಿಲ್ಲದ ಕಾರಣಕ್ಕಾಗಿ ಅವ್ರನ್ನ ಬಿಡಲಾಗಿತ್ತು ಅಂತೇಳಿ ಆ ಪೇಪರ್ದಲ್ಲಿನೂ ಕೂಡ ಬಂತು. ಇದೆಲ್ಲ ದುರ್ದೈವ ಸಂಗತಿ. ಆದ್ರೆ ನಮ್ಮ ಮುಖ್ಯ ನ್ಯಾಯಮೂರ್ತಿಗಳು ಕೂಡ ಈ ಒಂದು ಘಟನೆಗೆ ಕುರಿತು ಹೋಗ್ಲಿ ಬಿಟ್ಟು ಬಿಡ್ರಿ ಅವ್ರನ್ನ, ಏನು ಅದು ನಾವು ಯಾವುದತ್ತ ನಾನು ಪರಿಗಣನೆ ಮಾಡಲ್ಲ, ನಮ್ಮ ಕರ್ತವ್ಯವನ್ನು ನಾವು ಮಾಡೋಣ ಅನ್ನುವಂಥ ದೊಡ್ಡ ಮನೋಭಾವನೆಯನ್ನು ತೋರಿಸಿದಾರ. ಮತ್ತೆ ಆ ಹೀಗಂತ ತಿಳ್ಕೊಂಡು ನಾವು ಸುಮ್ಮನೆ ಕೂಡಕ್ಕಾಗಲ್ಲ. ಇದು ಸಂವಿಧಾನಬದ್ಧವಾದಂಥ ಒಂದು ಸ್ಥಾನಮಾನಕ್ಕೆ ಇವರು ಅಪಮಾನ ಮಾಡಿದ್ದಾರೆ. ಇವರು ಅಪಮಾನ ಮಾಡಿದ್ದಕ್ಕಾಗಿ ಆ ಅವ್ರ ಮೇಲೆ ಕಾನೂನಿನಲ್ಲಿ ಏನು ಸಾಧ್ಯತೆಯೋ ಅವ್ರ ಮೇಲೆ ಕ್ರಮ ತಗೋಬೇಕು ಮತ್ತು ಅವರ ಸನದವನ್ನ ಶಾಶ್ವತವಾಗಿ ರದ್ದು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಎರಡು ಮಾತುಗಳನ್ನ ಹೇಳ್ತಾ ಇದ್ದೇನೆ.
ಸರ್, ಇದು ಘಟನೆಯಲ್ಲಿ ಬಿಜಾಪುರ ಕೋರ್ಟದಲ್ಲಿ ನಡೆದು?
ಇಲ್ಲ ಇಲ್ಲ, ಸುಪ್ರೀಂ ಕೋರ್ಟ್ ಡೆಲ್ಲಿಯಲ್ಲಿ ನಡೆದಂತ ಈ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಒಬ್ರು ವಕೀಲರು ಶೂವನ್ನ ಎಸೆದ ವಿರುದ್ಧವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ರು.
ತಮ್ಮ ಹೆಸರು?
I D Talikoti ವಕೀಲರು, ವಿಜಯಪುರ ಸಂಘ, ವಿಜಯಪುರ.
ಇಂದು ನಾವು ವಿಜಯಪುರ ಜಿಲ್ಲಾ ಬಾರ್ ಅಸೋಸಿಯೇಷನ್ ವತಿಯಿಂದ ಇನ್ನು ಮೊನ್ನೆ ದಿವಸ ದಿನಾಂಕ ಆರನೇ ತಾರೀಕು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಬ್ಬ ವಕೀಲರು ರಾಕೇಶ್ ಕಿಶೋರ್ ಅಂತ ವಕೀಲರು ಏನು Chief Justice of India B R Gavai ಅವರ ಮೇಲೆ ಒಂದು ಶೂ ಎಸೆಯುವಂತ ವಿಫಲ ಪ್ರಯತ್ನ ಮಾಡಿದ್ದಾನೆ. ಅದರ ಕ್ರಮವನ್ನು ಖಂಡಿಸಿ ನಾವು ನಮ್ಮ ಜಿಲ್ಲಾ ಬಾರ್ ಅಸೋಸಿಯೇಷನ್ ಒಂದು ಪೂರ್ವಭಾವಿ ಸಭೆಯನ್ನು ನಮ್ಮ ಬಾರ್ನಲ್ಲಿ ಮಾಡಿ ಇಂದು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಅವರ ಮೇಲೆ ಸೂಕ್ತ ಕ್ರಮಕ್ಕಾಗಿ ಆಗ್ರಹಿಸಿ ಮನವಿಯನ್ನು ಕೊಡ್ತಾ ಇದ್ದೇವೆ. ವಿಷಯ ಏನಂತಂದ್ರೆ, ಆ ಕಿಶೋರ್ ವಕೀಲರು ಅನವಶ್ಯಕವಾಗಿ ಬೇರೆ ಒಂದು ಪಿ ಐ ಎಲ್ ಬೇರೆ ವಕೀಲರು ಹಾಕಿದಂತ ಪಿ ಐ ಎಲ್ ಮೇಲೆ ರೊಚ್ಚಿಗೆದ್ದು ಮತ್ತು ಕೆಲವೊಂದು ಬೇರೆ ವಿಷಯಗಳನ್ನು ಮನ ಗಮನದಲ್ಲಿಟ್ಟುಕೊಂಡು ಆ ಒಂದು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ ಇನ್ನು ಶೂ ಎಸೆಯುವಂತ ವಿಫಲ ಪ್ರಯತ್ನ ಮಾಡಿದ್ದಾರೆ. ಅದು ಒಂದು ನಮ್ಮ ವಕೀಲ ಸಮುದಾಯಕ್ಕೆ ಒಂದು ಕಳಂಕ ತರುವಂತ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ನಾವು ಇಡೀ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಎಲ್ಲ ವಕೀಲರು ಆ ಕ್ರಮವನ್ನು, ಅವ್ರ ಕೆಲಸವನ್ನು ನಾವು ಖಂಡಿಸುತ್ತಾ ಮತ್ತು ಮುಂದಿನ ದಿನಮಾನಗಳಲ್ಲಿ ಈ ತರ ಯಾವುದೇ ವಕೀಲರಾಗಲಿ, ಯಾವುದೇ ಸಾರ್ವಜನಿಕರಾಗಲಿ ಈ ಕೋರ್ಟ್ನಲ್ಲಿ ಇಂಥ ಕೆಲಸಗಳನ್ನು ಮಾಡಬಾರ್ದು ಅಂತ ಹೇಳಿ ಇವತ್ತು ನಾವು ನಮ್ಮ ಬಾರ್ ಅಸೋಸಿಯೇಷನ್ ನಮ್ಮ ಸ್ಟೇಟ್ ಬಾರಿಗೆ ಮತ್ತು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾಗೆ ಅವರ ಮೇಲೆ ಯೋಗ್ಯ ಕ್ರಮಕ್ಕಾಗಿ ಆಗ್ರಹಿಸಿ ಈ ಒಂದು ಮನವಿಯನ್ನು ಡಿ ಸಿ ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾ ಇದ್ದೇವೆ. ನಾನು ಎಂ ಎ ಬಗಲಿ ವಕೀಲರು, ಎ ಪಿ ಸಿ ಆರ್ ಉಪಾಧ್ಯಕ್ಷರು, ಬಿಜಾಪುರ.
ದಿನಾಂಕ ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಆದಂಥ ಘಟನೆಯು ಇಡೀ ದೇಶಾದ್ಯಂತ ಎಲ್ಲರೂ, ಎಲ್ಲ ಸಮಾನ ಮನಸ್ಕರು ಮತ್ತು ಎಲ್ಲ ಬುದ್ಧಿಜೀವಿಗಳು ಮತ್ತು ತಿಳಿದಂಥ ಎಲ್ಲ ವ್ಯಕ್ತಿಗಳು ಅತ್ಯಂತ ಅದನ್ನು ಅತ್ಯಂತ ಕಠಿಣ ಶಬ್ದಗಳಿಂದ ನಿಂದಿಸುತ್ತಿದ್ದಾರೆ. ನಮ್ಮ ಭಾರತ ಹತ್ತೊಂಬತ್ತು ನೂರ ಐವತ್ತರಿಂದ ಭಾರತ ಸರ್ವೋಚ್ಚ ನ್ಯಾಯಾಲಯ ಜಾರಿಗೆ ಬಂದ ನಂತರ ಇದು ಮೊಟ್ಟ ಮೊದಲ ಬಾರಿಗೆ ಇಂಥ ಘಟನೆ ನಡೆದಿದ್ದು, ಇದು ಆ ಕೇವಲ ಒಂದು ನಮ್ಮ ಸಂವಿಧಾನಕ್ಕೆ ಮತ್ತು ನಮ್ಮ ಭಾರತ ನ್ಯಾಯಾಂಗಕ್ಕೆ ಅಷ್ಟೇ ಅಲ್ಲದೆ ಇಡೀ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೇಲೆ ಇದೊಂದು ಕಪ್ಪು ಕಪ್ಪು ಚುಕ್ಕಿ ಇದ್ದಂತೆ. ಅದರಂತೆ ನಮ್ಮ ದೇಶವು ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆಯು ಇಡೀ ಪ್ರಪಂಚಕ್ಕೆ ಅತ್ಯಂತ ಮಾದರಿಯ ನ್ಯಾಯಾಂಗ ವ್ಯವಸ್ಥೆ ಇದ್ದು, ಯಾಕಂದ್ರೆ ಆ, ಒಬ್ಬ ದರೋಡೆಕೋರ ಅಥವಾ ನಮ್ಮ ಒಬ್ಬ ಏನು ಭಯೋತ್ಪಾದಕರನ್ನು ನಮ್ಮ ದೇಶ ಅತ್ಯಂತ ಕಠಿಣವಾಗಿ ಹತ್ತು ವರ್ಷಗಳವರೆಗೆ ಒಂದು ಹತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ನ್ಯಾಯಾಂಗ ನ್ಯಾಯಾಂಗವನ್ನು ಸತ್ಯ ಅತ್ಯಂತ ಸರಿಯಾಗಿ ನಡೆಸಿದಂತ ನ್ಯಾಯಾಂಗ ವ್ಯವಸ್ಥೆ ನಮ್ಮ ಭಾರತ ದೇಶ. ಅಷ್ಟೇ ಅಲ್ಲದೆ ಯಾವುದೇ ವ್ಯಕ್ತಿಗೆ ಸಾಮಾನ್ಯ ವ್ಯಕ್ತಿಗೆ ಯಾವುದೇ ರೀತಿಯ ಅನ್ಯಾಯ ಅಥವಾ ನ್ಯಾಯ ಅನ್ಯಾಯಕ್ಕೊಳಗಾದಾಗ ಅವನು ಮಧ್ಯರಾತ್ರಿಯಲ್ಲಿ ನ್ಯಾಯಾಲಯದ ಬಾಗಿಲು ಬಿಡುವಂತ, ಅದನ್ನು ಬಾಗಿಲು ತೆಗೆದು ನ್ಯಾಯ ರಾತ್ರಿ ವೇಳೆಯಲ್ಲಿ ಅಂತ ನಡೆದಂತ ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆ ಇಡೀ ಪ್ರಪಂಚಕ್ಕೆ ಅತ್ಯಂತ ಮಾದರಿಯ ನ್ಯಾಯಾಂಗ. ಇಂಥ ವ್ಯವಸ್ಥೆ ನಮ್ಮ ದೇ ಪ್ರಪಂಚದಲ್ಲಿ ಎಲ್ಲಿಯೂ ಇಲ್ಲ. ಅಂತ ನ್ಯಾಯಾಂಗದ ವ್ಯವಸ್ಥೆ ಮೇಲೆ ಅತ್ಯಂತ ಕಠಿಣ ಮತ್ತು ಕಟ್ಟ ಕಡೆ ಅಸ್ತ್ರವಾದ ಶೂ ಎಸೆಯೋದು ಅದು ಅತ್ಯಂತ ಖಂಡನೀಯ ಮತ್ತು ನಮ್ಮ ಬಿಜಾಪುರ ವಕೀಲರ ಸಂಘ ಅತ್ಯಂತ ಖಂಡನೀಯವಾಗಿ ಅದನ್ನು ಖಂಡಿಸಿ ಇವತ್ತು ಬಿಜಾಪುರ ವಕೀಲರ ಸಂಘದ ನ್ಯಾಯಾಂಗ ಎಲ್ಲ ವಕೀಲರು ವಕೀಲರಂತ ನ್ಯಾಯಾಂಗ ಅಧಿಕಾರಿಗಳಿದ್ದಂಗೆ ನ್ಯಾಯಾಂಗದ ಅಧಿಕಾರ ಅವರೆಲ್ಲರೂ ಕಟು ಶಬ್ದಗಳಿಂದ ನಿಂದಿಸಿ ಇವತ್ತು ಬಾರ್ ವಕೀಲರ ಸಂಘ, ವಿಜಯಪುರ ವಕೀಲರ ಸಂಘ ಇವತ್ತು ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಎಲ್ಲಾ ಕೋರ್ಟ್ ಕಲಾಪಗಳಿಂದ ಹೊರಗುಳಿದು ಅದನ್ನು ಸದರಿ ಘಟನೆಯನ್ನು ರಾಕೇಶ್ ಕಿಶೋರ್ ಮಾಡಿದಂತ ಘಟನೆಯನ್ನು ಎಲ್ಲರೂ ಒಕ್ಕೊರಲಿನಿಂದ ಅತ್ತು ಅತ್ಯಂತ ಕಠಿಣ ಶಬ್ದಗಳಿಂದ ನಿಂದಿಸಿ ನಾವು ಕಾರ್ಯಕಲಾಪಗಳಿಂದ ದೂರ ಉಳಿದೇವೆ. ನಾನು ಕೆ ಎಂ ಕೂಡಲ್ಗಿ ವಕೀಲರು, ವಿಜಯಪುರ ವಕೀಲರ ಸಂಘ.
ನ್ಯಾಯಾಧೀಶರಿಗೆ ಅಪಮಾನ ಮಾಡಿದಂತ ವಕೀಲನಿಗೆ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಅಪಮಾನ ಮಾಡಿದಂತ ಕಿಶೋರ್ ವಕೀಲನಿಗೆ, ಕಿಶೋರ್ ವಕೀಲನಿಗೆ, ನ್ಯಾಯಾಂಗ ನಿಂದನೆ ಮಾಡಿದಂತ ಕಿಶೋರ್ ವಕೀಲನಿಗೆ, ನ್ಯಾಯಾಂಗ ನಿಂದನೆ ಮಾಡಿದಂತ ಕಿಶೋರ್ ವಕೀಲನಿಗೆ
C J I B R Gavai ಅವರಿಗೆ, C J I B I Gavai ಅವರಿಗೆ.
ಜಯವಾಗಲಿ, ಜಯವಾಗಲಿ.
ವಿಷಯ: ಸರ್ವೋಚ್ಚ ನ್ಯಾಯಾಲಯದ ಗೌರವಾನ್ವಿತ ಬಿ ಆರ್ ಗವಾಯಿ ಇವರ ಮೇಲೆ ಹಲ್ಲೆ ಕುರಿತು ವಿಜಯಪುರದ ವಕೀಲರ ಸಂಘ ಸರ್ವಾನುಮತದಿಂದ ರಾಕೇಶ್ ಕಿಶೋರ್ ಇವರ ವಿರುದ್ಧ ಕಠಿಣ ಕ್ರಮ ಜರುಗಿಸುವ ಕುರಿತು ಮನವಿ. ಇದರಲ್ಲಿ ವಕೀಲರ ಸಂಘ ವಿಜಯಪುರ ದಿನಾಂಕ ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಮುಂಜಾನೆ ಹತ್ತುವರೆ ನಿಮಿಷಕ್ಕೆ ಸಭೆ ಕರೆದು ಸರ್ವಾನುಮತದಿಂದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಆದ ಹಲ್ಲೆಯನ್ನು ಒಕ್ಕೊರಲಿನಿಂದ ಗೌರವಾನ್ವಿತ ಎಲ್ಲ ಸದಸ್ಯರು ಖಂಡಿಸಿದ್ದು ಆ ಕುರಿತು ನಿರ್ಣಯಿಸಲಾಯಿತು. ಹತ್ತೊಂಬತ್ತು ನೂರ ಐವತ್ತರಿಂದ ಭಾರತ ಸ್ವಾತಂತ್ರ್ಯವಾದ ನಂತರ ಸರ್ವೋಚ್ಚ ನ್ಯಾಯಾಲಯವು ಪ್ರಜಾಪ್ರಭುತ್ವದಲ್ಲಿ ಅತ್ಯಂತ ಸ್ವತಂತ್ರದ ಮತ್ತು ನಿಷ್ಪಕ್ಷಪಾತ ನಿರ್ಣಯಗಳು, ಆದೇಶಗಳು ಮಾಡಿ ಜಗತ್ತಿಗೆ ಮಾದರಿಯ ನ್ಯಾಯಾಂಗ ಇದ್ದು, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಪ್ರ ಪ್ರ ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠ ಮತ್ತು ಅತ್ಯಂತ ಮೌಲ್ಯಾಧಾರಿತ ನ್ಯಾಯಾಂಗ ವ್ಯವಸ್ಥೆ ಇರುವುದನ್ನು ಜಗತ್ತು ಕೊಂಡಾಡುತ್ತದೆ. ಅದರಂತೆ ಯಾವುದೇ ಸಾಮಾನ್ಯ ನಾಗರಿಕರು ತನ್ನ ಹಕ್ಕಿನ ಬಗ್ಗೆ ಅಥವಾ ತನಗೆ ಅನ್ಯಾಯವಾದಾಗ ಮಧ್ಯರಾತ್ರಿ ಕೋರ್ಟ್ ಕಲಾಪ ನಡೆಸಿದ ರಾಷ್ಟ್ರ ಅದು ನಮ್ಮ ಹೆಮ್ಮೆಯ ಭಾರತ. ಹೀಗಾಗಿ ನಮ್ಮ ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಒಬ್ಬ ಕಾನೂನು ಬಲ್ಲವ ಮತ್ತು ಎಲ್ಲ ಕಾನೂನಿನ ಅಂಗಗಳನ್ನು ತಿಳಿದಂಥವ ಹಿರಿಯ ವಕೀಲರಾದ ರಾಕೇಶ್ ಕಿಶೋರ್ ಇವರ ಇವರು ತಮ್ಮ ಕಟ್ಟ ಕಟ್ಟ ಕಡೆಯ ಅಸ್ತ್ರವಾದ ಬೂಟುಗಳನ್ನು ಮುಖ್ಯ ನ್ಯಾಯಮೂರ್ತಿಗಳಾದ ಗೌರವಾನ್ವಿತ ಬಿ ಆರ್ ಗವಾಯಿ ಅವರ ಮೇಲೆ ಎಸೆದಂಥ ಘಟನೆ ಇಡೀ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಅಥವಾ ಭಾರತ ಸರ್ಕಾರದ ಪ್ರಜಾತಂತ್ರದ ಮೇಲೆ ಮತ್ತು ಭಾರತದ ಸಂವಿಧಾನದ ಮೇಲೆ ನಡೆದ ಅತ್ಯಂತ ಘೋರ ಘಟನೆಯಾಗಿದ್ದು, ಇದನ್ನು ಅತ್ಯಂತ ಕೆಟ್ಟ ಶಬ್ದಗಳಿಂದ ವಿಜಯಪುರ ವಕೀಲರ ಸಂಘವು ಘಟನೆಯನ್ನು ಅತ್ಯಂತ ಕಟುವಾಗಿ ಘಟನೆಯನ್ನು ನಿಂದಿಸುತ್ತದೆ. ಮಾಡಿದಂಥ ರಾಕೇಶ್ ಕಿಶೋರ್ ಅವರ ಮೇಲೆ ಅತ್ಯಂತ ತುರ್ತುವಾಗಿ ಮತ್ತು ಕಠಿಣ ಶಿಕ್ಷೆಗೆ ಗುರಿಪಡಿಸಲು ಎಲ್ಲ ಸಂಘಗಳು ಕಾರ್ಯ ಪ್ರವೃತ್ತರಾಗಬೇಕು. ಸದರಿ ಘಟನೆಯಿಂದ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅತ್ಯಂತ ಕಳಂಕ ಮತ್ತು ಕಪ್ಪು ಚುಕ್ಕೆ ಬಂದಂತಾಗಿದೆ. ಅದಕ್ಕಾಗಿ ಸದರಿ ಮನವಿ ವಿಜಯಪುರ ಜಿಲ್ಲಾಧಿಕಾರಿ ಮುಖಾಂತರ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ನವದೆಹಲಿ ಇವರಿಗೆ ತುರ್ತು ಕ್ರಮಕ್ಕಾಗಿ ರವಾನಿಸಬೇಕು ಅಂತ ಮಾಡಿದ ಮನವಿ.
ಸರ್, ಒಂದು ಸ್ವಲ್ಪ ನಿಂದ್ರಿ. ಸರ್, ಒಂಚೂರು.
ಹಿಂದೆ ಬಾಣ, ಹಿಂದೆ ಬಾ, ಹಿಂದೆ ಬಾ ಒಂಚೂರು. ಮತ್ತೆ ನೋಡ್ತಿಲ್ಲ. ಅವ್ರ ನಾಲ್ಕು ಐದಾರು ಜನ ಅದಾರಲ್ರಿ. ಪೂರಾ ಲೋಕಲ್ ಬಿಜಾಪುರ ಗಪ್ ಮಾಡ್ತಾರೆ. ಏನ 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 ಏನ
ಕರೆಕ್ಟ್ ಹೇಳ್ತಾನ್ರಿ ವಜೀರ್.
ಕೇಳಿಕತ್ತೀವಲ್ಲ, ಏನಾಯ್ತು ಅಂತ.
ಏ ನಾಯಿ ಅಂತ ಅಂದಂಗ ಆಯ್ತಲ್ಲ.
ಅಲ್ಲಿ ಯಾವ್ದು ಮ್ಯಾಲೆ ಅದಲ್ಲ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.